Prabha News ಅವರು ನ ಬಂದು ನನ್ನ ಅತಿ ಹೆಚ್ಚು ಅಂಕಗಳನ್ನು ನೋಡಿ ಅವರು ನನ್ನನ್ನು ಗುರುತಿಸಿ ಈ ಕಾಲೇಜಿನಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಅಂಕ ಪಡೆದಿದ್ದರಿಂದ ನೆನಪಿನ ಕಾಣಿಕೆಯನ್ನು ಕೊಟ್ಟು ಸನ್ಮಾನ ಮಾಡಿದ್ರು. ಕಾಲೇಜಿನಲ್ಲಿ ಅವ್ರ ಅವರಿಗೆ ಅಭಿನಂದನೆಗಳು.
ಅವರಿಗೆ
ನಮ್ಮ.
ಪ್ರಥಮ ಸ್ಥಾನವನ್ನು ಪಡೆದುಕೊಳ್ಳುವಂತಹ ಈ ಕಾಲೇಜು ಶ್ರೀ ಸಿದ್ಧಾರ್ಥ ಪದವಿ ಪೂರ್ವ ಕಾಲೇಜು ತಾವರೆಕೆರೆಯಲ್ಲಿ ಹೆಚ್ಚಿನ ಮಕ್ಕಳು ದಾಖಲಾಗ್ಬಿಟ್ಟು ಹೆಚ್ಚಿನ ರೀತಿಯಲ್ಲಿ ಉತ್ತೀರ್ಣರಾಗಿ ಹೋಗ್ತಾ ಇದ್ದಾರೆ. ಅದರಲ್ಲೂ ಅತಿ ಹೆಚ್ಚು ಆ, ಅತ್ಯುನ್ನತ ಶ್ರೇಣಿಯಲ್ಲಿ ಅಂದರೆ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗ್ತಾ ಇದ್ದಾರೆ. ಪ್ರಥಮ ದರ್ಜೆ ಕೂಡ ಹೆಚ್ಚು ರೀ- ಹೆಚ್ಚು ರೀತಿಯಲ್ಲಿ ಪಾಸ್ ಆಗ್ತಾ ಇದ್ದಾರೆ. ದ್ವಿತೀಯ ದರ್ಜೆ ಮತ್ತು ತೃತೀಯ ದರ್ಜೆ ಪಾಸ್ ಆಗೋ ಮಕ್ಕಳೇ ಕಡಿಮೆ ಇದ್ದಾರೆ. ಅಂದರೆ ಆ ಮಟ್ಟಕ್ಕೆ ನಾವು ಈ ಮಕ್ಕಳನ್ನ ಅಭ್ಯಾಸ ಮಾಡಿಸಿ ತರಬೇತಿಯನ್ನು ಕೊಟ್ಟು ಚೆನ್ನಾಗಿ ಚೆನ್ನಾಗಿ ಎಕ್ಸಾಮಲ್ಲಿ ಎದುರಿಸಿ ಪ್ರಶ್ನೆಗಳನ್ನು ಎದುರಿಸಿ ಉತ್ತರವನ್ನು ಬರೆಯೋದಕ್ಕೆ ಆ, ನೆರವಾಗ್ತಾ ಇದ್ದೀವಿ.
ಸರ್, ನಾವು ಹನುಮಂತರಾಯಪ್ಪ ಅಂತೇಳಿ ಈ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ನಮ್ಮ ಕಾಲೇಜು ಶಿರಾ ತಾಲೂಕಿನಲ್ಲಿ ತುಂಬ ಉತ್ತಮವಾದಂಥ ಒಂದು ಕಾಲೇಜು ಅನ್ನೋ ಒಂದು ಒಂದು ಹೆಸರನ್ನು ಪಡ್ಕೊಂಡಿದೆ. ಅದೇ ರೀತಿ ಅದರಂತೆ ಇಪ್ಪತ್ತ್ಮೂರು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಒಟ್ಟು ಏಳು ಕಲಾ ಮತ್ತು ವಾಣಿಜ್ಯ ವಿಭಾಗಗಳಿಂದ ನೂರ ಐದು ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಕುಳಿತಿದ್ರು, ಪರೀಕ್ಷೆ ಬರೆದಿದ್ರು. ಅದರಲ್ಲಿ ತೊಂಬತ್ತೆಂಟು ಜನ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಒಟ್ಟು ತೊಂಬತ್ತ ನಾ ಮೂರು ತೊಂಬತ್ನಾಲ್ಕು ಪರ್ಸೆಂಟು ಫಲಿತಾಂಶ ಬಂದಿದೆ ಎರಡೂ ವಿಭಾಗಗಳಿಂದ. ಮತ್ತು ಒಂದು ಹದಿನೆಂಟು ಜನ ಅತ್ಯುನ್ನತ ಶ್ರೇಣಿನಲ್ಲಿ ಪಾಸಾಗಿದ್ದಾರೆ ವಿದ್ಯಾರ್ಥಿಗಳು. ಅದರಲ್ಲಿ ಐನೂರ ಎಪ್ಪತ್ತು ಆರುನೂ ಆರುನೂರಕ್ಕೆ ಐನೂರ ಎಪ್ಪತ್ತೆಂಟು ಅಂಕಗಳನ್ನು ಕಾಮರ್ಸ್ ವಿಭಾಗದಿಂದ ಒಬ್ಬ ಕಾವ್ಯಶ್ರೀ ಬಿ ಆರ್ ಅಂತ ಹೇಳ್ಬಿಟ್ಟು ಆ ವಿದ್ಯಾರ್ಥಿನಿ ತೆಗೆದುಕೊಂಡಿದ್ದಾರೆ. ಮತ್ತು ಕಾಮರ್ಸ್ ವಿಭಾಗದಿಂದ ನೂರಕ್ಕೆ ನೂರು ಪರ್ಸೆಂಟು ಫಲಿತಾಂಶ ಬಂದಿದೆ. ಒಟ್ಟಾರೆ ತೊಂಬತ್ನಾಲ್ಕು ಪರ್ಸೆಂಟು ಕಲಾ ಮತ್ತು ವಾಣಿಜ್ಯ ವಿಭಾಗಗಳಿಂದ ತೊಂಬತ್ನಾಲ್ಕು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಈ ಒಂದು ಒಂದು ಒಳ್ಳೆಯ ಹೆಸರಿರ್ತಕ್ಕಂಥ ಒಂದು ಕಾಲೇಜು ಆಗಿರೋದ್ರಿಂದ, ಉತ್ತಮವಾದಂಥ ಫಲಿತಾಂಶ ಬರ್ತಾ ಇರೋದ್ರಿಂದ ಈ ಕಾಲೇಜಿನ ಸುತ್ತಮುತ್ತಲಿನ ಒಂದು ಗ್ರಾಮಗಳಲ್ಲಿ ಹತ್ತನೇ ತರಗತಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ನಮ್ಮ ಕಾಲೇಜಿನ ಒಂದು ಪ್ರಗತಿಯನ್ನು ಗಮನಿಸಿ, ಪರಿಶೀಲಿಸಿ ಇದರ ಒಂದು ಉಪಯೋಗವನ್ನು ತಾವೆಲ್ಲರೂ ಕೂಡ ಬಳಸ್ಕೊಳ್ಬೇಕು. ವಿದ್ಯಾರ್ಥಿಗಳು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ವಿದ್ಯಾರ್ಥಿಗಳು, ಪೋಷಕರು ಇದರ ಒಂದು ಉಪಯೋಗವನ್ನು ಮಾಡಿಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ.
ಶ್ರೀ ಸಿದ್ಧಾರ್ಥ ಪದವಿ ಪೂರ್ವ ಕಾಲೇಜು, ತಾವರೆಕೆರೆ. ನಮ್ಮ ನಾನು ತಾವರೆಕೆರೆ ಕಾಲೇಜಲ್ಲಿ ಸೇರ್ಕೊ ಸೇರಿಕೊಂಡಿದ್ದೆ. ನನಗೆ ಈ ಕಾಲೇಜಲ್ಲಿ ಸೇರ್ಕೊಬೇಕಾದ್ರೆ ಹೆಂಗಿರುತ್ತೋ ಏನೋ ಅಂತ ತುಂಬ ಭಯ ಆಗ್ತಿತ್ತು. ಸೇರಿಕೊಂಡೆ ಹಂಗೋ ಹಿಂಗೋ. ಆಮೇಲೆ ಸೇರ್ಕೊಂಡಾದ್ಮೇಲೆ ಕಾಲೇಜಿಗೆ ಬಂದೆ. ಫಸ್ಟಿಗೆ ಹೊಸ್ದಾಗಿ ಸೇರಿಕೊಂಡಾಗ ನನಗೇನು ಅಷ್ಟೊಂದೇನು ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಇಲ್ಲಿನ ಉಪನ್ಯಾಸಕರು ತಮ್ಮ ಬಗ್ಗೆ ಒಳ್ಳೊಳ್ಳೆ ಕಾಳಜಿಯನ್ನು ವಹಿಸಿ, ಅವರೇ ಆದಂಥ ವೈಯಕ್ತಿಕ ಕಾಳಜಿಯನ್ನು ವಹಿಸಿ, ನೀನು ಹಂಗೆ ಓದಬೇಕು, ಹಿಂಗೆ ಓದಬೇಕು, ಚೆನ್ನಾಗಿ ಓದಬೇಕು ಅಂತ ಹೇಳ್ತಾಯಿದ್ರು. ಮತ್ತು ಒನ್ ಒಬ್ಬೊಬ್ಬರು ಟೀಚರು ಒಂದೊಂದು ಒಂದೊಂದು ಲೆಸನ್ ಏನಾದರೂ ಅರ್ಥ ಆಗ್ತಿರಲಿಲ್ಲ ಅಂದರೆ ಮತ್ತೆ ಹೋಗಿ ಕೇಳಿದಾಗ ಅವರು ಯಾವುದೇ ಕೋಪ ಮಾಡ್ಕೊಳ್ದಂಗೆ ನಮಗೆ ಹೇಳ್ಕೊಡ್ತಾಯಿದ್ರು. ಕಾಲೇಜಲ್ಲಿ ಅತ್ಯುತ್ತಮ ಅಂಕ ತೆಗೆಯೋದಕ್ಕೆ ಇಷ್ಟು ಕಾರಣ ಅಂದರೆ ಉಪನ್ಯಾಸಕ ವರ್ಗದವರು. ಅವರು ನಮ್ಮ ಮೇಲೆ ತುಂಬ ಪ್ರೀತಿ ಕಾಳಜಿಯಿಂದ ಯಾವುದೇ ಕೋಪ ಇಲ್ಲದೆ ತುಂಬ ಸಹಜವಾಗಿ ಹೇಳ್ಕೊಡ್ತಾಯಿದ್ರು. ಕಾಲೇಜಲ್ಲಿ ಗ್ರೂಪ್ ಸ್ಟಡಿಗಳು ಸ್ಟಾರ್ಟ್ ಮಾಡ ಸ್ಟಾರ್ಟ್ ಮಾಡ್ತಾಯಿದ್ರು. ಎಲ್ಲರಿಗೂ ಗ್ರೂಪ್ ಸ್ಟಡಿ, ಅವರ ಒಬ್ಬೊಬ್ಬರು ಟೀಚರು ಇಷ್ಟಿಷ್ಟು ಜನ ಸ್ಟೂಡೆಂಟ್ಗಳನ್ನ ಹಂಚ್ಕೊಂಡು ಅವ್ರಿಗೆ ವೈಯಕ್ತಿಕವಾಗಿ ಪಾಠಗಳು ಹೇಳ್ಕೊಡ್ತಾಯಿದ್ರು. ತುಂಬ ಸ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಮತ್ತು ಗ್ರೂಪ್ ಕ್ಲಾಸಿಗೆ ಪಾಪ ಅವರು ನಮಗೆ ಬೆಳಗ್ಗೆ ಐದು ಗಂಟೆಗೆ ಫೋನ್ ಮಾಡಿ ಎಲ್ಲ ಸ್ಟೂಡೆಂಟ್ಗಳ್ಗೂ ಅವ್ರು ಎಬ್ಬರಿಸಿ ಓದಿಸೋಕೆ ಹೇಳ್ತಾಯಿದ್ರು. ನಮ್ಮ ಒಟ್ಟಿನಲ್ಲಿ ನಾ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ತುಂಬ ವೈಯಕ್ತಿಕವಾಗಿ ಗಮನ ಕೊಡ್ತಾಯಿದ್ರು ಉಪನ್ಯಾಸಕ ವರ್ಗದವರು. ನಾನು ಈ ಕಾಲೇಜಿಗೆ ಸೇರ್ಕೊಂಡ್ಮೇಲೆ ಐನೂರ ಎಪ್ಪತ್ತೆಂಟು ಮಾರ್ಕ್ಸ್ ಅತ್ಯುತ್ತಮ ಅತ್ಯುನ್ನತ ಶ್ರೇಣಿಯಲ್ಲಿ ತಕ್ಕೊಂಡಿದ್ದೀನಿ. ನಾನು ಈ ಇಷ್ಟೊಂದು ಅಂಕ ತಗೊಂಡಿರೋದ್ರಿಂದ ನಾನು ಏನಾದರೂ ಮುಂದೆ ಅಚೀವ್ ಮಾಡಬೇಕು ಅಂದ್ಕೊಂಡು ಸಿರಾದಲ್ಲಿ ಬಿ ಕಾಮ್ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಪ್ರಾಬ್ಲಮ್ ಇರೋದ್ರಿಂದ ತುಮ್ಕೂರಿಗೆ ಸೇರೋಕ್ಕಾಗೋದಿಲ್ಲ. ಆದ್ದರಿಂದ ನಾನು ಸಿರಾದಲ್ಲೇ ಸೇರ್ಕೋಬೇಕು, ಬಿ ಕಾಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಉಪನ್ಯಾಸಕ ವರ್ಗದವರಿಗೂ ನನ್ನ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಪ್ರಾಂಶುಪಾಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಈ ಕಾಲೇಜಿನಿಂದ ನನಗೆ ತುಂಬ ಒಳ್ಳೆಯದಾಗಿದೆ.